ಆ ಕಲಕೀರವಾಣಿಲಿ ಆರಾತ್ಮ ಭವೆಯೋನಿ ಆರಾತ್ಮ ಭವೆಯೋ ಚೆಲುವೆ ನಿನ್ನಯ ಪೆಸರ ವಂಚಿಸದೆ ಪೇಳೋ, ಮಲಯ ಗಂಧಿನಿಯನ್ನ ಸ್ವರದಹಿಪ ಕೇಳೋ, ಮಲಯ ಗಂಧಿನಿಯನ್ನ ಸ್ವರದಹಿಪ ಕೇಳೋ, ಒಲಿಸುವರೆ ಬಂದಿಹೆನು ವೇಗದು ಪೇಳು. ಆ
ಓ ತರುಣಿ, ಈ ನದಿಯ ದಡಭಾಗದಲ್ಲಿ ಓರೊಳೆ ಕುಳಿತುಕೊಂಡಿದ್ದೀಯಾ.
ವೀರ, ಹ್ಮ್ ಹ
ನಿನ್ನನ್ನು ಕಂಡಾಗ ನಿನ್ನನ್ನೇ ಮದುವೆಯಾಗಬೇಕು, ವರಿಸಬೇಕೆಂಬ ಆಸೆಯಲ್ಲಿದ್ದವ ನಾನು.
ಹ್ಮ್ ಹ ಹ್ಮ್
ಅಷ್ಟೇ ಅಲ್ಲ, ಇಲ್ಲಿ ಓರೊಳೆ ಕುಳಿತಿದ್ದೀಯಲ್ಲ, ಯಾರು ನೀನು? ನಿನ್ನ ಪರಿಚಯವನ್ನು ಹೇಳ್ತೀಯಾ?
ವೀರ
ಅಂಬಿಗರಿಗೆ ಅಧೀಪನಾದ ಕಂದರಾತ್ಮಜೇಯೋ, ಅಂಬಿಗರಿಗೆ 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 ಅಧಿಪನಾದ ಕಂದರಾತ್ಮಜಿಯೋ ನಾನು. ಕುಂಬಿನಿಯೋಳನಗೆ ಯೋಜನ ಗಂಧಿ ಎಂಬರು, ಕುಂಬಿನಿಯೋಳನಗೆ ಯೋಜನ ಗಂಧಿ ಎಂಬರು, ಹಂಬಲಿಸುವೆ ಯಾಕೆ ಬರಿದೆ ಪರರ ಆಧೀನೆ ನಾನು, ಪರರ ಆಧೀನೆ ನಾನು. ಮಾತು ಡಂಬ ಡಂಬ ಮಾತು ಮಾತಿಡಂಬ ಡಂಬ ಮಾತಿದಲ್ಲ ಪಿತನ ಕೇಳಿ ಕೊಂಬುದು.
ವೀರ, ನನ್ನ ಪರಿಚಯವನ್ನು ಕೇಳುವುದಕ್ಕೆ ಮುಂದಾಗ್ತಾ ಇದೀಯ.
ಹ್ಮ್. ಹ.
ಅಂಬಿಗರಿಗೆಲ್ಲ ಅಧಿಪತಿಯಾಗಿರುವಂತಹ ಕಂದರನ ಮಗಳು ನಾನು.
ಹ.
ಹೆಸರು ಯೋಜನಗಂಧಿ ಎನ್ನುವುದಾಗಿ.
ಹೌದಾ?
ಹೇಳುತ್ತಿರುವಂತಹ ಮಾತೇನು?
ಹ್ಮ್.
ನನ್ನನ್ನು ನೋಡಿದ ತಕ್ಷಣದಲ್ಲಿ ವರಿಸಬೇಕೆನ್ನುವಂತಹ ಬಯಕೆ ನಿನಗಾಗಿದೆ.
ಹ.
ಆದರೆ ನಿನ್ನ ಪ್ರಶ್ನೆಗೆ ಉತ್ತರ ನನ್ನಲ್ಲಿಲ್ಲ.
ಹ್ಮ್.
ನೇರವಾಗಿ ಬಂದು ನಮ್ಮ ತಂದೆಯವರಲ್ಲಿ ಈ ವಿಷಯವನ್ನು ಹೇಳಿದ್ದ ಹೌದಂತಾದರೆ, ನಿನ್ನ ಒಪ್ಪಿಗೆಗೆ ನಮ್ಮ ತಂದೆಯವರ ಒಪ್ಪಿಗೆಯನ್ನು ಸೂಚಿಸಿದರು ಅಂತಾದರೆ ಖಂಡಿತವಾಗಿ ನಿನ್ನನ್ನು ವರಿಸುತ್ತೇನೆ.
ಹ. ಹ್ಮ್. ಆ ಬಗ್ಗೆ ಯೋಚಿಸಬೇಕಾಗುದಿಲ್ಲ.
ಹ್ಮ್.
ನಿಮ್ಮ ತಂದೆಯನ್ನು ಒಪ್ಪಿಸಿ ನಿನ್ನನ್ನೇ ನಾನು ವಿವಾಹವಾಗುತ್ತೇನೆ. ಬಾ ಹೀಗೆ.
ಗಜವದನ ಬೇಡುವೆ ದುರಿತ.